Hi guys, welcome back to my channel. ನೀವು ನೋಡ್ತಿದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸೊ ಇವತ್ತು ನಮ್ಮ ಮನೇಲಿ ಚಿಕನ್ ಸಾಂಬಾರ್ ಮಾಡ್ತಾ ಇದ್ವಿ, ಪಾ ಫಾರಂ ಕೋಳಿ ಸಾಂಬಾರ್. ಅದ್ರ ಜೊತೆಗೆ ಇದ್ಕಿದ ಬೇಳೆ ಅವರೆಕಾಳು ಬರುತ್ತಲ್ಲ, ಚಿಲ್ಕವರೆಕಾಳು, ನಮ್ಮ ಕಡೆ ಚಿಲ್ಕವರೆಕಾಳು ಅಂತ ಅಂತೀವಿ. ಸೊ ಅದನ್ನು ಚ ಫಾರಂ ಕೋಳಿ ಸಾಂಬಾರಿಗೆ ಹಾಕ್ಬಿಟ್ಟು ಮಾಡಿದರೆ ಚೆನ್ನಾಗಿರುತ್ತೆ. ಸೊ ಲಾಸ್ಟ್ ಇಯರು ಆಂಟಿಗೂ ಆ ಟೇಸ್ಟ್ ಚೆನ್ನ ತಿನ್ನಿಸಿದೆ, ಚೆನ್ನಾಗಿತ್ತಾ?
ಎಲ್ಲಿ ಯಾವಾಗ ಮಾಡಿದ್ದೆ ಯಾವಾಗ ಮಾಡಿದ್ದೆ ಅಯ್ಯ, ಎಲ್ಲಿ ಮಾಡಿದ್ದೆ ಚಿಲ್ಕರ ಕಾಳು ಹಾಕಿ?
ಯಾವಾಗ ಹೋದ ವರ್ಷ ಇಲ್ಲೇ ಉಂಡ್ವಲ್ ಕುತ್ಕೊಂಡು.
ಹ್ಞೂ, ಉಂಡದ್ದು ಎಲ್ಲಿ ಮರ್ತು ಬಿಟ್ಟಿದ್ದೀನಿ.
ಯಪ್ಪ, ಇವ್ರು ಸುಮ್ಮನೆ ಡೌ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ.
ಇಲ್ಲ ಉಂಡದ್ದು
ನಿಜವಾಗ್ಲೂ ಹೋದ ವರ್ಷ ಅದ್ ಹೆಂಗ್ ಹಾಕಿದ್ರೆ ಚೆನ್ನಾಗಿರುತ್ತ ಅಂತೆಲ್ಲ ಕೇಳಿದ್ರೆ ಆಂಟಿ ಇಲ್ಲ ಸಕ್ಕತ್ತಾಗಿರುತ್ತೆ.
ಯಾರ
ನಾವು ಚಿಕ್ಕ ವಯಸ್ಸಲ್ಲಿ ಬೆಂಗಳೂರಲ್ಲಿ ಇರ್ಬೇಕಾದ್ರೆ ನಮ್ಮಮ್ಮ ಫಾರಂ ಕೋಳಿ ಸಾಂಬಾರ್ಗೆ ಚಿಲ್ಕವರೆಕಾಳು ಹಾಕ್ಬಿಟ್ಟು ಮಾಡೋದು, ಸಕ್ಕತ್ತಾಗಿರೋದು. ಸೊ ನಾನು ಕೂಡ ಇವಾಗ ಸೀಸನ್ ಅಲ್ವಾ, ಅವರೆಕಾಳು ಅವರೆಕಾಯಿ ಸೀಸನ್ ಅಲ್ವಾ ಇತ್ತಲ್ಲ ಅಂತ ಅಂದ್ಬಿಟ್ಟು ಚಿಲ್ಕಿಸ್ಬಿಟ್ಟು ಚಿಕನ್ ತಗೊಬಂದಿದ್ದಾರೆ. ಇವಾಗ ಅಡುಗೆ ಮಾಡ್ತಾ ಇದ್ವಿ. ಸಂಜೆ ಆಗಿದೆ ಇವಾಗ, ಟೈಮ್ ಬಂದು ಏಳುವರೆ.
ನಾ ಅಲ್ಲ, ನಾನು ಡೋ ಮಾಡ್ತೆಲ್ಲ ಮರ್ತಿದ್ದೀನಿ. ನಾನು ಡೋ ಮಾಡೋ ಥರ ಕಾಣ್ತೀನ?
ಇವತ್ತು ಶುಕ್ರವಾರ ಆಂಟಿ ತಿನ್ನಲ್ಲ, ನಾಳೆ ನಾಳೆ
ನಾನು ತಿನ್ನಕ್ಕಲ್ಲ ಶುಕ್ರವಾರ ತಿನ್ನಲ್ಲ. ಬಾಯ್, ಹೋಯ್ತೀನಿ. ಎಲ್ರಿಗೂ ಬಾಯ್.
ಹೈ
ಅಯ್ಯೋ, ಅಡುಗೆ ಮಾಡಬೇಕು ಸುಮ್ಮನೆ ನೀನು. ಹೋಯ್ತೀನಿ. ನಮ್ಮ ಗೌಡ್ರು ಸ್ನಾನ ಮಾಡ್ತಾರೆ, ವಾರ
ನೋಡಿ ಗೈಸ್ ಹೋಗ್ತಾವ್ರೆ,
ಸ್ನಾನ ಮಾಡ್ತಾರೆ ನಮ್ಮ ಯಜಮಾನ್ರು.
ಬೆಂತಿ ಹೋಗ್ಬೇಕು.
ಬೆನ್ನು ತಿಕ್ಬೇಕು, ಬಟ್ಟೆ ಕೊಡಬೇಕು. ವಾರ ಶುಕ್ರವಾರ. ಬಾಯ್ ಎಲ್ರಿಗೂ ಬಾಯ್, ನಿಂಗೂ ಬಾಯ್.
ಹೋಗಿ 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 ಆಯ್ತು ಹೋಗಿ.
ಅಯ್ಯ, ಅಡುಗೆ ಮಾಡ್ಬೇಕಲ್ಲ, ಹೋಗ್ತೀನಿ ಹೋಯ್ತೀನಿ ಕಣವ, ಹೋಯ್ತೀನಿ ಅಲ್ಲ.
ಅಡುಗೆ ಮಾಡಿ ಬರಕ್ಕೇನಾಗಿತ್ತು
ಹ್ಞೂ, ನೀನು ಬಾ ಕ್ವಾಲ್ಸಿ ಬಾ ಅಂದ್ಬಿಟ್ಟು ಅಡುಗೆ ನನ್ನ ಮಿಷಿನ ನೀನೇನವ ಬರಬರ ಮಾಡಿ ನಾನು ಇನ್ನೂ ಬೇಯ್ತಾ ಇರ್ತದ, ನೀನು ಉಣ್ತಾ ಇರ್ತೀರ.
ಇನ್ನೇನು?
ನಾನು ಹೋಯ್ತೀನಿ.
ಹೋಗವ ಹೋಗವ. ಗೈಸ್ ಇವಾಗ ಸ್ಟಾರ್ಟ್ ಮಾಡ್ತೀನಿ ಅಡುಗೆ. ಟೈಮ್ ಬಂದು ಏಳುವರೆ ಆಗಿದೆ. ನನ್ನ ಮಗಳು ಮಲ್ಕೋತಾಳೆ, ನನ್ನ ಮಗ ಟ್ಯೂಷನ್ಗೆ ಹೋಗೋನೆ. ಸೊ ಅವ್ನು ಸ್ವಲ್ಪ ಮಲ್ಕೊಳ್ಳೋದು ಲೇಟು, ಏಳೇನೆ ಇನ್ನು ಎಂಟು ಗಂಟೆಗೆ ತೂಗುಡಿಸಿ ತಪ್ಪಾಗ್ತಾ ಇರ್ತಾಳೆ. ರೀ ನಿಮ್ನೆಲ್ಲ ಹೋಗಿ ಏ ಮುದು. ಮುಂಚೆ ಎಲ್ಲ ನಾವು ಬೈಲರ್ ಮಾಡ್ತಾ ಇದ್ದಿದ್ದು, ನಾವಲ್ಲ, ನಾವು ನಮ್ಮತ್ತೆ ಅವರೆಲ್ಲ ಬೈಲರ್ ತಿಂತಾ ಇದ್ದು. ಸೊ ನಾನು ಫಾರಂ ಕೋಳಿ ತರಿಸ್ತೀನಿ. ಫಾರಂ ಕೋಳಿ ಸಾಂಬಾರು ಟೇಸ್ಟ್, ಬಟ್ ಬೈಲರ್ ಅಷ್ಟು ಚೆನ್ನಾಗಿರಲ್ಲ. ಅದು ಏನಾದ್ರು ಬಿರಿಯಾನಿ, ಫ್ರೈ ಅದು ಇದಕ್ಕೆ ಚೆನ್ನಾಗಿರುತ್ತೆ ಸೈಡ್ಸ್ಗೆ, ಬಟ್ ಸಾಂಬಾರಿಗೆಲ್ಲ ಅಷ್ಟು ಚೆನ್ನಾಗಿರಲ್ಲ. ಮಸಾಲೆ ಜಾಸ್ತಿ ಇಡಬೇಕು ಅದಕ್ಕೆ ಟೇಸ್ಟ್ ಬರೋಕ್ಕೆ, ಇಲ್ಲ ಅಂತಂದರೆ ಸಪ್ಪೆ ಸಪ್ಪೆ ಆಗ್ಬಿಡುತ್ತೆ. ಸೊ ಇವಾಗ ಮಾಡೋಣ ಅಡುಗೆ.
ಅದು ಏನು ನನಗೆ ಇವತ್ತು ಸಾಧ್ಯ.
ಸಿಕ್ತಾ ಚಾಕು? ಚಾಕ್ ಚಾಕು ಕೆಳಗಡೆ ನೋಡಿ, ಸೋಫಾ ಕೆಳಗಡೆ.
ಇಷ್ಟೊತ್ತಲ್ಲಿ ಸಾಂಬಾರು ಮಾಡೋದು ಅಂದರೆ ಬೇಜಾರು. ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡೆ. ವಾರ ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ, ಸೊ ಪೂಜೆ ಮಾಡೋ ಅಷ್ಟರಲ್ಲಿ ಲೇಟಾಗೋಯ್ತು. ನಾನು ಸಂಜೆನೇ ಮಾಡಿದರೆ ಸರಿಯಾಗೋದು. ಇವಾಗ ತೊಗೊಬಂದ್ರು ಚಿಕನ್ ಒಂದು ಐದೂವರೆ ಆರು ಗಂಟೆಲಿ. ಬೆಳಗ್ಗೆ ಎದ್ದಿದ ತಕ್ಷಣ ಸೊ ಮೈಂಡ್ ಫ್ರೆಶ್ ಆಗಿರುತ್ತಲ್ಲ, ಇವತ್ತು ಆ ಕೆಲಸ ಮಾಡ್ಬಿಡೋಣ, ಈ ಕೆಲಸ ಮಾಡ್ಬಿಡೋಣ, ಒಂದು ಪ್ರಮೋಷನ್ ವೀಡಿಯೋಸ್ ಎಲ್ಲ ಎಡಿಟಿಂಗು, ಯೂಟ್ಯೂಬ್ ಎಡಿಟಿಂಗ್ ಎಲ್ಲ ಸೊ ತುಂಬ ಇರುತ್ತೆ. ಚಂದ್ರಾಯಪಟ್ಟಣಕ್ಕೆ ಬೇರೆ ಅದೇ ಪ್ರಮೋಷನ್ಗೆ ಹೋಗ್ಬೇಕಲ್ಲ ಸಂಗೀತದ್ದು, ಅದೆಲ್ಲ ಎಡಿಟಿಂಗ್ ಎಲ್ಲ ಇರುತ್ತೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಬಿಡೋಣ ಇವತ್ತು ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ಅನ್ಕೋತೀನಿ. ದಿನ ಹೆಂಗೆ ಮುಗ್ದೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಕೆಲಸ ಮಾತ್ರ ಅದು ಎಷ್ಟಾಗಬೇಕು ಅಷ್ಟೇ ಆಗುತ್ತೆ. ಸೊ ಎಷ್ಟೇ ಟ್ರೈ ಮಾಡಿದ್ರು ಏನಾದರೂ ಒಂದು ಒಂದು ಎರಡು ಕೆಲಸ ಹಂಗೆ ಉಳ್ಕೊಬಿಡುತ್ತೆ. ಫುಲ್ ನಾವು ಅಂದ್ಕೊಂಡಿದ್ದ ಕೆಲಸ ಫುಲ್ ಫಿನಿಶ್ ಮಾಡೋಕ್ಕಾಗೋದೇ ಇಲ್ಲ. ಆ ಥರ ಮಸಾಲೆ ಸಾಂಬಾರು ಮಾಡಿ, ಅದು ಯಾವ ಊರವ್ರು ಅಂತ ಗೊತ್ತಿಲ್ಲ, ತುಂಬ ದಿನ ಆಯಿತು ಕಮೆಂಟ್ ಮಾಡಿ. ನಾವು ಯಾವುದೋ ಸೈಡವರು ಅಂತ ಹೇಳಿದ್ರು, ನಂಗೆ ಮರ್ತೋಗೈತೆ. ಸೊ ಆ ಸೈಡವ್ರು ನಾವು, ನಮಗೆ ಮಸಾಲೆ ಸಾಂಬಾರೆಲ್ಲ ಬರಲ್ಲ, ಮಸಾಲೆ ಸಾಂಬಾರನ್ನ ರೆಸಿಪಿ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ಅವರೆಕಾಳು ಸಾಂಬಾರನ್ನೇ ನನ್ನ ಫೇವ್ರೇಟ್, ಅವರೆಕಾಳು. ಸೊ ಅವರೆಕಾಳು ಸಾಂಬಾರನ್ನೇ ಯಾವಾಗಲಾದರೂ ಮಧ್ಯ ಇವಾಗ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇವಾಗ ತೋರ್ಸೋಕ್ಕಾಗಲ್ಲ, ಯಾವಾಗಲಾದ್ರೂ ಮಾಡಬೇಕಾದ್ರೆ ಅದೊಂದು ಯಾವ ಥರ ಮಾಡ್ತೀವಿ ಮಸಾಲೆ ಸಾಂಬಾರನ್ನ ಅನ್ನೋದನ್ನ ನಿಮ್ಮ ಹತ್ರ ಅದನ್ನು ಕೂಡ ಶೇರ್ ಮಾಡ್ತೀನಿ. ಚಿಕನ್ ಸಾಂಬಾರು ನೋಡಿದ್ದೀರ ಆಲ್ಮೋಸ್ಟು, ಮತ್ತೆ ಅದನ್ನೇ ರೆಸಿಪಿನ ಡೈಲಿ ಇನ್ನೇನು ತೋರ್ಸೋದು ಹೇಳಿ, ಸುಮಾರು ಸಲ ನಾನು ಹೇಳಿದ್ದೀನಿ, ಸಾರಿ ತೋರಿಸಿದ್ದೀನಿ ಯಾವ ಥರ ಮಾಡೋದು ರೆಸಿಪಿನ ಅಂತ ಅಂದ್ಬಿಟ್ಟು. ಈಗ ಒಂದು ಒಂದು ತಿಂಗಳು ಬ್ಯಾಕು ನಮ್ಮ ಅತ್ತೆ ಜೊತೆ, ನಮ್ಮ ಅಣ್ಣನಹಳ್ಳಿ ಅತ್ತೆ ಜೊತೆ ಸೊ ಆ ರೆಸಿಪಿನ ಶೇರ್ ಮಾಡಿದ್ದೆ. ಅವ್ರು ಹೆಂಗೆ ಮಾಡ್ತಾರೆ ಹಳೆ ಕಾಲದವರು ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಚೆನ್ನಾಗಿರೋದು ಅವಾಗೆಲ್ಲ ಸಾಂಬಾರು. ಇವಾಗ ಏನೇ ಮಾಡಿದ್ರು ಸ್ವಲ್ಪ ಮೊದಲಿನ ಥರ ಟೇಸ್ಟ್ ಬರಲ್ಲ. ಹಬ್ಬದಲ್ಲಿ ತಂದಿದ್ದು ಈರುಳ್ಳಿ, ಸೊ ಎಲ್ಲ ಮೊಳಕೆ ಹೊಂಟೈತೆ. ಈ ಥರ ಮೊಳಕೆ ಹೊಂಟ್ರೆ ಬೇಜಾರು ನನಗೆ ಈರುಳ್ಳಿ.
ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಬ್ಕೋತೀನಿ. ರುಬ್ಕೊಂಡು ಒಗ್ಗರಣೆಗೆ ಹಾಕಿದರೆ, ಅದಾದಮೇಲೆ ಒಗ್ಗರಣೆಗೆ ಹಾಕಿ ಒಂದು ಮೂರು ವಿಷಲ್ ಹೊಡೆಸ್ಕೊಂಡು ಕಾಯಿ ಖಾರದಲ್ಲಿ ಇನ್ನೊಂದೆರಡು ವಿಷಲ್ ಹೊಡೆಸ್ಕೊಂಡ್ರೆ ಗೈಸ್ ಮಸಾಲೆನ ರುಬ್ಕೊಂಡಿದ್ದಾಯಿತು. ಇವಾಗ ಒಗ್ಗರಣೆಗೆ ಹಾಕೋದಷ್ಟೇ ಇರೋದು. ಯಾವಾಗ ನೋಡಿದ್ರು ಸ್ವೆಟರ್ ಹಾಕೊಂಡಿರ್ತಾಳೆ ಅಂತ ತಿಳ್ಕೊಬಿಡಿ, ಚಳಿ ಸಿಕ್ಕಾಬಿಟ್ಟೆ. ಈ ಸ್ವೆಟರ್ ಹೆಂಗ್ ಗೊತ್ತಾ, ಈ ಸ್ವೆಟರ್ನ ಹಾಕೊಂಡ್ರೆ ಚಳಿನೇ ಆಗಲ್ಲ, ಸೆಕೆ ಅಂತ ಅನಿಸ್ತಾ ಇರುತ್ತೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ. ಸೊ ಚೆನ್ನಾಗಿದೆ ತುಂಬ ಈ ಸ್ವೆಟರ್. ಇಷ್ಟನ್ನ ಎತ್ತಿಟ್ಕೊಂಡಿದ್ದೀನಿ, ಯಾಕೆಂತಂದ್ರೆ ಇದು ಕಾಳಿಗೆ ಬೇಕು. ಸೊ ಹಾಗಾಗಿ ಮುದ್ದು ಹಾಕ್ದಾಗ ಒಂದು ಸ್ವಲ್ಪ ಹೊತ್ತು, ಒಂದ್ ಎರಡು ಮೂರು ನಿಮಿಷ ಈ ಥರ ಚೆನ್ನಾಗಿ ಬೇಯಬೇಕು. ಈ ಥರ ಬೆಂದಾಗ ಚಿಕನ್ ಹಾಕೊಂಡು ಉಪ್ಪು ಹಾಕೊಂಡು ಒಂದು ಎರಡು ವಿಷಲ್ ಹೊಡೆಸ್ಕೋಬೇಕು. ನೋಡಿ ಇವಾಗ ಮಸಾಲೆ ಎಲ್ಲ ಘಮ ಘಮ ಅಂತ ಬೇಯ್ತೈತೆ. ಗೈಸ್, ಒಂದ್ ಕಡೆ ಮುದ್ದೆಗಿಟ್ಟಿದೆ. ನಮ್ಮ ಕಡೆ ಏನಂತೀವಿ ಅಂತಂದ್ರೆ ಮುದ್ದೆ ಹೆಸ್ರನ್ನ ಹಿಟ್ಟಿನ ಹೆಸರು ಅಂತ ಅಂತೀವಿ. ಸೊ ಹಿಟ್ಟಿನ ಹೆಸರು ಇವಾಗ ಬಂದಿದೆ, ಅದಕ್ಕೆ ಅದಕ್ಕೆ ಹಸಿಟ್ಟು ಹಾಕೊಂಡು ತಿರುಗ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಕಡೆ ಕಾಳಿಗೆ ಒಗ್ಗರಣೆಗೆ ಹಾಕೋಣ ಅಂತ ಅಂದ್ಬಿಟ್ಟು ಕುಕ್ಕರ್ನ ಇಟ್ಟು ಅದಕ್ಕೆ ಒಂದು ಒಗ್ಗರಣೆಗೆ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಬಿಟ್ಟು ಕಾಳು ರೆಸಿಪಿನ ತೋರಿಸಿ ಅಂತ ಹೇಳ್ತಾ ಇದ್ರಿ. ಕಾಳಿಗೆನೇನು ಎಕ್ಸ್ಟ್ರಾ ರೆಸಿಪಿ ಏನು ಆ್ಯಡ್ ಮಾಡೋಂಗಿಲ್ಲ. ನಾವು ಸಾಂಬಾರಿಗೆ ಏನು ಹಾಕ್ತೀವಿ ಅದನ್ನೇ ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡು ಮಸಾಲೆನ ಸೊ ಕಾಳಿಗೆ ಹಾಕುವಂಥದ್ದು. ಇವಾಗ ಎಣ್ಣೆ ಬಿಟ್ಟು ಅದಕ್ಕೊಂದೇ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಅದನ್ನು ಹಾಕ್ಕೊಂಡು ಸೊ ಈ ಮಸಾಲೆ ಕಡಲೆ ಕಾಳು ಬರುತ್ತಲ್ವ, ಕಡಲೆ ಬೇಳೆ, ಕಡಲೆಬೇಳೆ ಹಾಕಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಚಿಕನ್ದು ಗುಂಡಿಗೆಕಾಯಿ, ಲಿವರ್ ಅದೆಲ್ಲ ಇರುತ್ತಲ್ಲ, ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಸೊ ಅದನ್ನು ಹಾಕಿ ಉಪ್ಪು ಮತ್ತು ಸ್ವಲ್ಪ ಚಿಕನ್ ಮಸಾಲೆ ಹಾಕಬೇಕು, ಚೆನ್ನಾಗಿರುತ್ತೆ. ಸೊ ಅದನ್ನು ಹಾಕಿ ಕಾಯಿ ಹಾಕಿದರೆ ಸ್ವಲ್ಪ ಸಾಂಬಾರು ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದರೆ ರೆಡಿ ಆಗುತ್ತೆ ಕಾಳು. ಸೊ ಅದಕ್ಕೇನು ಎಕ್ಸ್ಟ್ರಾ ಸೊ ಆ್ಯಡ್ ಮಾಡೋಂಗಿಲ್ಲ ಮಸಾಲೆನ, ಇಷ್ಟೇ.
ಹ್ಮ್ ಖಾಲಿ ಮಾಡುವಂತಾನೇನೋ ಗೌಡಲ್ಲ ಬಾಡಿಗೆ ಕೊಡ್ತೀನಿ ಅಂತಿದ್ನಂತೆ.
ಹ್ಞೂ
ಹೆಂಗೋ ಅಲ್ಲಾಗಿತ್ತು ಸರಿ ಹೋಯ್ತು ಅವ್ರಿಗೆ.
ಏಕೆ?
ಆಮೇಲೆ ಕೇಳ್ತಾನೆ, ಕೇಳಕ್ಕೇನಿಲ್ಲ, ಅವನಿಗೆ ಬೇಜಾರ್ ಮಾಡಿ ಬೈದ.
ಹೌದಾ?
ಕಾಯಿ ಖಾರ ಎಲ್ಲನೂ ಹಾಕಿದ್ದೀನಿ. ಇವಾಗ ಚಿಲ್ಕವ್ರೆ ಕಾಳನ್ನ ಹಾಕ್ತಾ ಇದ್ದೀನಿ. ಸೊ ಇದಕ್ಕೇನು ಎಕ್ಸ್ಟ್ರಾ ಮಸಾಲೆ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೇಮ್ ಚಿಕನ್ ಸಾಂಬಾರನ್ನ ಹೆಂಗೆ ಮಾಡ್ತೀವಿ ಅದೇ ಥರ ಮಾಡಿಬಿಟ್ಟು ಲಾಸ್ಟಲ್ಲಿ ಈ ಚಿಲ್ಕವ್ರೆ ಕಾಳನ್ನ ಹಾಕಿ ಒಂದೆರಡು ವಿಷಲ್ನ ಕೂಗಿಸ್ಕೊಂಡ್ರೆ ಈ ಸಾಂಬಾರು ರೆಡಿ ಆಗುತ್ತೆ. ಸೊ ಅದೇ ಚಿಕನ್ ಸಾಂಬಾರು ಒಳಗೆ ಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು ಹಾಕೋದು ಅಷ್ಟೇ. ಸೊ ಸಖತ್ತಾಗಿತ್ತು. ನಮ್ಮಮ್ಮ ನಾವು ಬೆಂಗಳೂರಲ್ಲಿ ಇದ್ದಾಗ ಚಿಕ್ಕ ವಯಸ್ಸಲ್ಲಿ ಮಾಡ್ಕೊಡ್ತಾ ಇದ್ರು, ತುಂಬ ಚೆನ್ನಾಗಿರೋದು. ನಾನು ಈ ಸೀಸನ್ನಲ್ಲಿ ಇದೊಂದು ಎರಡು ಸಲಿನಾದ್ರೂ ಮಾಡ್ತೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನಗಂತೂ ತುಂಬ ಇಷ್ಟ. ಅದರಲ್ಲೂ ಅವರೆಕಾಯಿ ಅಂತಂದರೆ ನನಗೆ ಸಖತ್ ಫೇವ್ರೇಟ್. ಅವರೆಕಾಯಿಲಿ ಏನೇ ರೆಸಿಪಿ ಮಾಡಿದ್ರು ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಒಂದು ಕಡೆ ಮುದ್ದೆ ಸಣ್ಣೂರಿನಲ್ಲಿ ಬೇಯಿಸ್ತಾ ಇದ್ದೀನಿ, ಈ ಕಡೆ ಸಾಂಬಾರು ಗಿಟ್ಟಿಗಿನ ಕಡೆ ಕಾಳು ಬೇಯ್ತಾ ಇದೆ. ಬೆಳಗ್ಗೆದು ಸ್ವಲ್ಪ ರೈಸ್ ಇತ್ತು, ಅದಕ್ಕೇನೆ ಮುದ್ದೆ ಮಾಡ್ತಾ ಇದ್ದೀನಿ. ರೈಸ್ ಏನು ಮಾಡ್ತಾ ಇಲ್ಲ. ಮುದ್ದೆ ಜೊತೆಗೆ ಸ್ವಲ್ಪ ಸ್ವಲ್ಪ ರೈಸ್ ಆದರೆ ಆಗುತ್ತೆ. ನನ್ನ ಮಗಳು ರೈಸ್ ಊಟನೇ ಮಾಡಲ್ಲ, ಮುದ್ದೆ ಅಷ್ಟೇ. ನನ್ನ ಮಗ ಈ ಚಿಕನ್ ಸಾಂಬಾರು ಅಂತ ಅಂದಾಗ ಎಲ್ಲ ಸ್ವಲ್ಪ ಮುದ್ದೆನ ಊಟ ಮಾಡ್ಬಿಟ್ಟು ಆಮೇಲೆ ರೈಸ್ ಊಟ ಮಾಡೋದಲ್ವಾ. ಸ್ಪೆಷಲ್ ಚಿಕನ್ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ರೈಸ್ ಇತ್ತು, ರೈಸ್ ಮಾಡ್ತಾಯಿಲ್ಲ. ಒಂದು ಕಡೆ ಮುದ್ದೆ, ಒಂದು ಕಡೆ ಕಾಳು, ಒಂದು ಕಡೆ ಸಾಂಬಾರು. ಸೊ ಬೇಗನೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಅಡುಗೆನೇ ಆಗೋಯ್ತು.
ಮುದ್ದೆ ತಿಂತೆ, ಕಾಳು ತಿಂತೆ. ಹ್ಞೂ, ತಿನ್ನೋದು.
ಚೆನ್ನಾಗೈತಾ?
ಸ್ವಲ್ಪ
ಚೆನ್ನಾಗೈತಾ ಸಾಂಬಾರು? ಹಾಂ, ಚೆನ್ನಾಗೈತಾ ಸಾಂಬಾರು?
ನೀರು ಕೊಡು ಅವಳಿಗೆ. ಹ್ಞೂ, ಸ್ವಲ್ಪ ನೀರು ಕೊಡು.
ಅಡುಗೆ ಎಲ್ಲ ಆಯಿತು. ಇವಾಗ ಎಲ್ಲರೂ ಜೊತೆಯಲ್ಲಿ ಕುತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು ಸಾಂಬಾರು, ನೀವು ಕೂಡ ಟ್ರೈ ಮಾಡಿ. ಅವರೆಕಾಳು ಸೀಸನ್ ಅಲ್ವಾ, ಸೊ ಇವಾಗಲೇ ಮಾಡಬೇಕು, ಚೆನ್ನಾಗಿರುತ್ತೆ. ಅಡುಗೆ ಎಲ್ಲ ತೋರಿಸಿ ರೆಸಿಪೀಸ್ ಎಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರ, ಆದಷ್ಟು ಟ್ರೈ ಮಾಡ್ತೀನಿ ಇನ್ನು ಮುಂದೆ ತೋರಿಸೋದಕ್ಕೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.